ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 333ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಅಂದ್ರೆ 333 ರೂಪಾಯಿ. ಓಕೆ, ಸೊ 333ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಈ ಒಂದು 333ಗೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ರೆ ಪರ್ಸನಲ್ ರೀಡಿಂಗ್ ತಗೊಬೇಕು ಅಂಡ್ ಯಾರಿಗೆ ಅವಶ್ಯಕತೆ ಇದೆ ತುಂಬಾ, ಸೊ ಅಂತವರು ಈ ಒಂದು ಆಫರ್ ಮುಗಿಯೋದ್ರ ಒಳಗಡೆ ಬುಕ್ ಮಾಡಿಕೊಂಡು ನೀವು ರೀಡಿಂಗ್ಸ್ ನ ಪಡ್ಕೊಬಹುದು. ಅಂಡ್ ಈ ಒಂದು ಆಫರ್ ಎಷ್ಟು ದಿನ ಇರುತ್ತೆ ಅಂತ ಅಂದ್ರೆ, ಸೊ 25th ವರೆಗೂ ಇರುತ್ತೆ. ಈ ಒಂದು ಮಂತ್ 25th ವರೆಗೂ ಈ ಒಂದು ಆಫರ್ ಇರುತ್ತೆ ಅಂತ ನಾನು ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗತ್ತೆ ಅಂತ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ರ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂತ ಅಂದ್ರೆ, this video is for you ಅಂತ ಹೇಳ್ತಾ, ಸೊ ಈ ಒಂದು ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಪ್ರೇಮಿಯ ಪ್ರಸ್ತುತ ಭಾವನೆಗಳೇನು, ಸೊ ಅವರ ಕರೆಂಟ್ ಫೀಲಿಂಗ್ಸ್, ಅವ್ರು ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ನಿಮ್ಮ ಪ್ರೇಮಿ ನಿಮ್ಮ ಬಗ್ಗೆ ಈ ಒಂದು ಮೊಮೆಂಟ್ ಅಲ್ಲಿ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Queen of Wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಕ್ವೀನ್ ಆಫ್ ವಾಂಡ್ಸ್ ಇದೆ and Knight of Pentacles, Six of Pentacles, okay, Ace of Swords ಇದೆ and I have Three of Swords, Ten of Swords and we have Queen of Cups. Okay guys, so ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ನಿಮ್ಮ ಪ್ರೇಮಿ ನಿಮ್ಮ ಬಗ್ಗೆ ಯಾವ ರೀತಿಯ ಯೋಚನೆಗಳಿದೆ, ಅವ್ರ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅಂತ ಅಂದ್ರೆ, ಕ್ವೀನ್ ಆಫ್ ವಾಂಡ್ಸ್ ಇದೆ. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾನೇ ಅಟ್ರಾಕ್ಷನ್ ಇದೆ, ತುಂಬಾನೇ ಪ್ರೀತಿ ಇದೆ, ಲವ್ ಇದೆ, ಕೇರ್ ಇದೆ. And actually this person is missing you so much ಅಂತಾನು ಕಾಣಿಸ್ತಾ ಇದೆ. ಈ ಒಂದು ವ್ಯಕ್ತಿ ಆಕ್ಚುಲಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದಾರೆ. ಅಂದ್ರೆ ನಿಮ್ಮಿಬ್ರ ಮಧ್ಯ ತುಂಬಾನೇ ಗಲಾಟೆಗಳಾಗ್ತಿರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಿರ್ಬೋದು, ಅಥವಾ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳಾಗ್ತಿರ್ಬೋದು. ಇದೆಲ್ಲದ್ರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಿಮ್ಮ ವ್ಯಕ್ತಿಗೆ ಹರ್ಟ್ ಆಗ್ತಾ ಇದೆ, ಪೇನ್ ಆಗ್ತಾ ಇದೆ. ನನ್ನ ವ್ಯಕ್ತಿನ ನಾನು ಯಾಕೋ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ, ನಮ್ಮಿಬ್ರ ಮಧ್ಯೆ ತುಂಬಾನೇ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತಾ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಜಾಸ್ತಿ ಆಗ್ತಾ ಇದೆ. ಅಂಡ್ ಈ ಒಂದು ವ್ಯಕ್ತಿ ಡೆಫಿನೆಟ್ ಆಗಿ ನಿಮ್ಮ ಪ್ರೀತಿಗೆ ಕ್ರೇವ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೆ ನೀವು ಅವರ ಜೀವನದಲ್ಲಿ ಇರೋದು ತುಂಬಾ ಇಂಪಾರ್ಟೆಂಟ್. ಅಂಡ್ ಅವರಿಗೆ ನಿಮ್ಮ ವ್ಯಕ್ತಿಗೆ ಡೆಫಿನೆಟ್ಲಿ ನಿಮ್ಮ ಪ್ರೀತಿ ಕ್ರೇವಿಂಗ್ಸ್ ಇದೆ ಅಂತ ಹೇಳ್ಬೋದು. ಅಂದ್ರೆ ನಿಮ್ಮಿಬ್ಬರ ಮಧ್ಯ ತುಂಬಾನೇ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತೀಚೆಗೆ ತುಂಬಾ ಜಾಸ್ತಿ ಆಗಿತ್ತು. ಬಟ್ ಇವಾಗ ಇವಾಗ ನಿಮ್ಮಿಬ್ಬರ ಮಧ್ಯ ತುಂಬಾನೇ ಕ್ಲಾಶಸ್ ಆಗ್ತಾ ಇರ್ಬೋದು, ಕಾನ್ಫ್ಲಿಕ್ಟ್ಸ್ ಆಗ್ತಿರ್ಬೋದು. ಇದು ನಂಗೆ ಕಾಣಿಸ್ತಾ ಇದೆ. ಟೆನ್ ಆಫ್ ಸೋರ್ಡ್ಸ್ ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ತುಂಬಾನೇ ಯೋಚನೆ ಮಾಡ್ತಾ ಮಾಡ್ತಾ ಅವ್ರಿಗೆ ಏನ್ ಅನಿಸ್ತಾ ಇದೆ ಅಂತ ಅಂದ್ರೆ, ಎಲ್ಲೋ ನನ್ನ ವ್ಯಕ್ತಿನ ನಾನೇ ಅರ್ಥ ಮಾಡ್ಕೊಳ್ಳೋದಿಕ್ ಆಗ್ತಾ ಇಲ್ಲ, ಅವ್ರು ಏನ್ ಹೇಳ್ತಿದ್ದಾರೆ ಅದನ್ನ ನಾನು ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ. ಸೊ ಅವ್ರು ಹೇಳೋದೇ ಒಂದು ಅರ್ಥ ಇದೆ, ನಾನೇ ಹೇಳೋದೇ ನನಗ್ ಅರ್ಥ ಆಗ್ತಿರೋದೇ ಇನ್ನೊಂದ್ ತರ ಇರಬಹುದು. ಸೊ ಆಕ್ಚುಲಿ ಇಲ್ಲಿ ಏನಾಗ್ತಿದೆ ಅಂದ್ರೆ, ನಿಮ್ಮಿಬ್ರ ಮಧ್ಯ ತುಂಬಾ ಒಳ್ಳೆ ಬಾಂಡಿಂಗ್ ಇದೆ, ಪ್ರೀತಿ ಇದೆ, ಗೌರವ ಇದೆ, ಪ್ರತಿಯೊಂದನು ಕೂಡ ಇಬ್ಬರ ಮನ್ಸಿನಲ್ಲೂ ಇದೆ. ಬಟ್ ಇಲ್ಲಿ ನೀವ್ ಯಾವ್ದೋ ಒಂದು ರೀತಿನಲ್ಲಿ ನಿಮ್ಮ ವ್ಯಕ್ತಿಗೆ ಒಂದು ಬುದ್ಧಿನ ಹೇಳ್ತಿರ್ಬೋದು, ಅಥವಾ ಸಮಥಿಂಗ್ ಏನೋ ಒಂದು ನಿಮ್ಮಿಬ್ರ ಮಧ್ಯೆ ಡಿಬೇಟ್ ನಡೀತಿರ್ಬೋದು. ಬಟ್ ನೀವ್ ಹೇಳೋ ಒಂದು ಅರ್ಥ ಪಾಸಿಟಿವ್ ಆಗಿದೆ, ಬಟ್ ನಿಮ್ಮ ವ್ಯಕ್ತಿ ಅದನ್ನ ನೆಗೆಟಿವ್ ಆಗಿ ಅರ್ಥ ಮಾಡ್ಕೋತಿರ್ಬೋದು. ಸೊ ಇದು ನಿಮ್ಮ ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ. ಸೊ ನನ್ನ ವ್ಯಕ್ತಿ ಒಂದು ಅರ್ಥದಲ್ಲಿ ಹೇಳಿದ್ರೆ ನಾನು ಇನ್ಯಾವ್ದೋ ರೀತಿನಲ್ಲಿ ಕನ್ವೆ ಮಾಡ್ಕೋತಾ ಇದ್ದೀನಿ. ಸೊ ಇದೆಲ್ಲಾನು ಆದಷ್ಟು ಬೇಗ ನನ್ನ ವ್ಯಕ್ತಿ ಹತ್ರ ನಾನು ಏನ್ ಮನಸ್ತಾಪಗಳಿದೆ ಅದೆಲ್ಲ ಕ್ಲಿಯರ್ ಔಟ್ ಆಗ್ಬೇಕು. ಮೊದ್ಲಿನ ತರ ನಮ್ಮಿಬ್ರ ಮಧ್ಯೆ ತುಂಬಾನೇ ಏನ್ ಲವ್ ಇತ್ತು, ಕೇರ್ ಇತ್ತು, ಅದಾಗ್ ಈಗ್ಲೂ ಕೂಡ ಇದೆ. ಬಟ್ ಇನ್ನು ಮುಂದೆ ಅದ್ ಆಗದೆ ಇರೋ ರೀತಿನಲ್ಲಿ ನೋಡ್ಕೊಬೇಕು ಅನ್ನೋದು ತುಂಬಾನೇ ಅನ್ಸ್ತಾ ಇದೆ ನಿಮ್ಮ ವ್ಯಕ್ತಿಗೆ. ಬಟ್ ಆ ಒಂದು ವ್ಯಕ್ತಿಗೆ ತುಂಬಾನೇ ನೋವು ಆಗ್ತಾ ಇದೆ, ಹರ್ಟ್ ಆಗ್ತಾ ಇದೆ. ಮೇ ಬಿ ಅವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾ ಇದ್ದಾರೆ ನಿಮ್ಮ ಮೇಲೆ ಅನ್ನೋ ಒಂದು ಯೋಚನೆಗಳೇ ನಿಮ್ಗೆ ತಡ್ಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ನೀವು ಎಲ್ಲೋ ಒಂದ್ ಕಡೆ ಮಾತು ಬಿಟ್ಟಿರ್ಬೋದು, ಅಥವಾ ಬ್ಲಾಕ್ ಮಾಡಿರ್ಬೋದು, ಅಥವಾ ಮಾತಾಡಿದ್ರು ಕೂಡ ನೀವು ಸರಿಯಾಗಿ ನಿಮ್ಮ ವ್ಯಕ್ತಿಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ತುಂಬಾನೇ ನೋವು ಆಗ್ತಾ ಇದೆ. ನನ್ನ ವ್ಯಕ್ತಿ ನನ್ನ ಜೊತೆಗೆ ಮಾತಾಡ್ತಾ ಇಲ್ಲ, ಸರಿಯಾಗಿ ನನ್ನ ಜೊತೆಗೆ ಬಿಹೇವ್ ಮಾಡ್ತಾ ಇಲ್ಲ, ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ, ನನ್ನ ವ್ಯಕ್ತಿ ನನ್ನ ಜೊತೆಗೆ ಯಾವಾಗ ಮೊದ್ಲಿನ ತರ ಮಾತಾಡ್ತಾರೆ, ಯಾವಾಗ ನಮ್ಮಿಬ್ರ ಮಧ್ಯೆ ಇರುವಂತಹ ಎಲ್ಲಾ ಭಿನ್ನಾಭಿಪ್ರಾಯಗಳು ಸರಿ ಹೋಗಿ ಮೊದ್ಲಿನ ತರ ಯಾವಾಗ ಆಗ್ತೀವಿ ಅನ್ನೋ ರೀತಿನಲ್ಲಿ ನಿಮ್ಮ ವ್ಯಕ್ತಿಗೆ ಅನಿಸ್ತಾ ಇದೆ. ಬಟ್ ಡೆಫಿನೆಟ್ಲಿ ಅವ್ರನ್ನ ನೀವು ತುಂಬಾ ಇಷ್ಟಪಡ್ತೀರಾ, ತುಂಬಾನೇ ಅವ್ರ ಮೇಲೆ ನಂಬಿಕೆ ಇದೆ, ಗೌರವ ಇದೆ ನಿಮಗೆ. ಅದೇ ರೀತಿ ನಿಮ್ಮ ವ್ಯಕ್ತಿಗೂ ಕೂಡ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇದೆ. ಆ ಪ್ರೀತಿ ಎಷ್ಟು ಮಟ್ಟಿಗೆ ಇದೆ ಅಂತ ಅಂದ್ರೆ, ಯಾರು ಕೂಡ ನಿಮ್ಮ ವ್ಯಕ್ತಿ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಹೇಳುವಂತ ನೀವು ಹೇಳಿದ್ರು ಕೂಡ ಅವ್ರ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಬರ್ತಾರೆ. ಯಾಕೆಂತ ಅಂದ್ರೆ this person is not so expressive. ಈ ಒಂದು ವ್ಯಕ್ತಿ ಅವರ ಪ್ರೀತಿನ ಎಕ್ಸ್ಪ್ರೆಸ್ ಮಾಡುವಂತ ವ್ಯಕ್ತಿ ಅಲ್ಲ. ಯಾಕಂತ ಅಂದ್ರೆ ಈ ಒಂದು ವ್ಯಕ್ತಿ ಮೋರ್ ಇಂಟ್ರೋವರ್ಟ್ ಇರ್ಬೋದು. So this person is just a book, open book ಅಲ್ಲ, ಈ ರೀತಿ ನಂಗೆ ಕಾಣಿಸ್ತಾ ಇದೆ. ಬಟ್ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಬಂದು ಡೈರೆಕ್ಟ್ ಆಗಿ ಮಾತಾಡ್ತಾರೆ. ಅಂಡ್ ತುಂಬಾ ದಿನಗಳಾಗ್ತಾ ಇದೆ, ತುಂಬಾ ತಿಂಗಳುಗಳಾಗ್ತಾ ಇದೆ ನೀವಿಬ್ರು ಒಬ್ರಿಗೊಬ್ರು ಮೀಟ್ ಮಾಡಿ ಮಾತಾಡಿ ಅಥವಾ ಟೈಮ್ ಸ್ಪೆಂಡ್ ಮಾಡಿ. ಸೊ ನಿಮ್ಮ ವ್ಯಕ್ತಿ ಒಂದು ಪ್ಲಾನ್ ಮಾಡ್ತಿರ್ಬೋದು. ನೈಟ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಸ್ಲೋ ಆಗಿ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದು ಟ್ರಾವೆಲಿಂಗ್ ಮಾಡ್ತಾ ಬರ್ತಾರೆ. ನೀವು ಎಲ್ಲಿದ್ರ ಆ ಒಂದು ಪ್ಲೇಸ್ಗೆ ಬಂದು ಟ್ರಾವೆಲ್ ಮಾಡಿ ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಕರ್ಕೊಂಡು ಹೋಗೋದಾಗಿರ್ಬೋದು, ಅಥವಾ ಒಂದು ಲಾಂಗ್ ಡ್ರೈವ್ ಹೋಗೋದಾಗಿರ್ಬೋದು, ಅಥವಾ ಸಮಥಿಂಗ್ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ತುಂಬಾನೇ ಒಂದು ವ್ಯಕ್ತಿಗೆ ಅನ್ನಿಸ್ತಾ ಇದೆ. ಸೊ ಅದು ಮುಂದೆ ಬರುವಂತ ದಿನಗಳಲ್ಲಿ ವಿತ್ ಇನ್ 1 ವೀಕ್ ಅಥವಾ 2-3 ಡೇಸ್ ಒಳಗಡೆ this person will tell you, ನಾನು ನೀನ್ ಇರುವಂತ ಜಾಗಕ್ಕೆ ಬರ್ತಾ ಇದ್ದೀನಿ, ರೆಡಿ ಆಗು, ಟೈಮ್ ಸ್ಪೆಂಡ್ ಮಾಡೋಣ, ಎಲ್ಲಾದ್ರೂ ಆಚೆ ಹೋಗೋಣ, ಡಿನ್ನರ್ಗೆ ಹೋಗೋಣ, ಅಥವಾ ಸಮಥಿಂಗ್. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಈ ಒಂದು ವ್ಯಕ್ತಿಗೆ ಅನ್ನಿಸ್ತಾ ಇದೆ, ನನ್ನ ವ್ಯಕ್ತಿಗೆ ನಾನು ತುಂಬಾ ಇಗ್ನೋರ್ ಮಾಡಿದೀನಿ, ಅವಾಯ್ಡ್ ಮಾಡಿದೀನಿ, ಅವ್ರಿಗೆ ತುಂಬಾ ನೋವಾಗಿದೆ, ಹರ್ಟ್ ಆಗಿದೆ, ಅದನ್ನ ನಾನೇ ಸರಿಪಡಿಸ್ಕೋಬೇಕು, ಬೇರೆ ಯಾರು ಕೂಡ ಇದನ್ನ ಸರಿಪಡ್ಸಕ್ ಆಗಲ್ಲ, ಇದೆಲ್ಲ ತುಂಬಾನೇ ಅವ್ರಿಗೆ ಯೋಚನೆ ಬರ್ತಾ ಇದೆ. But definitely this person is feeling very happy ನೀವು ಅವ್ರ ಜೀವನದಲ್ಲಿ ಇರೋದಕ್ಕೆ. ಸೊ ಇಷ್ಟೆಲ್ಲಾ ಜಗಳಗಳು ಆಗ್ತಿದ್ರು, ಮನಸ್ತಾಪಗಳು ಆಗ್ತಿದ್ರು ಕೂಡ ನಿಮ್ಮ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ಎಲ್ಲ ಒಂದು ತುಂಬಾ ಎಕ್ಸೈಟ್ಮೆಂಟ್, ಒಂದು ಅವರ ಹೃದಯ ಅವರ ಮನಸ್ಸು ಕುಣಿತಾ ಇರುತ್ತೆ. ಯಾಕೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ಅನ್ಸ್ತಾ ಇದೆ ದಟ್ ಈ ಒಂದು ವ್ಯಕ್ತಿ ಒಂದು most precious gift from God. ಅಂದ್ರೆ ನೀವು ಅವ್ರ ಜೀವನದಲ್ಲಿ ಎಷ್ಟು ಮಟ್ಟಿಗೆ ಅವರ ಜೀವನದಲ್ಲಿ ನೀವು ಇದ್ದೀರಾ ಅಂದ್ರೆ ತುಂಬಾ ಹೆಲ್ಪ್ ಮಾಡಿದ್ರ, ಕಷ್ಟಕ್ಕಾಗಿದ್ರ, ಕಷ್ಟಕ್ಕೆ ಕೈ ಹಿಡಿದಿದ್ದೀರಾ, ಇದೆಲ್ಲಾನು ಕೂಡ ಯೋಚನೆ ಮಾಡಿದ್ರೆ definitely this person is very much proud ಅಂತ ಹೇಳ್ಬಹುದು. ಸೊ ಎಷ್ಟು ನೀವು ಅವ್ರಿಗೆ ಹೆಲ್ಪ್ ಮಾಡಿದ್ರೆ, ಯಾರು ಕೂಡ ಅವರ ಫ್ಯಾಮಿಲಿನೇ ಅವ್ರಿಗೆ ಹೆಲ್ಪ್ ಮಾಡುವಂತ ಸಮಯದಲ್ಲೆಲ್ಲ ನೀವು ಅವ್ರಿಗೆ ಹೆಲ್ಪ್ ಮಾಡಿದ್ರೆ, ಇದೆಲ್ಲಾನು ಯೋಚನೆ ಮಾಡ್ತಾ ಮಾಡ್ತಾ definitely this person feel very much happy and ತುಂಬಾ ಖುಷಿ ಆಗುತ್ತೆ ಅವರ ಜೀವನದಲ್ಲಿ ನೀವಿರೋದು. So I think this person is someone is your soulmate ಅಂತಾನೂ ಕೂಡ ಹೇಳ್ಬೋದು. ಅಂದ್ರೆ ನೀವಿಬ್ರು ಲವರ್ಸ್ಗಿಂತ ಒಂದು ಸೋಲ್ಮೇಟ್ ಅಂತ ಹೇಳೋದಕ್ಕೆ ಒಂದು ಫ್ರೆಂಡ್ಸ್ ತರ ಇದ್ರ, ಏನೇ ಜಗಳ ಬಂದ್ರು ಅದನ್ನ ನೆಕ್ಸ್ಟ್ ಡೇಗೆ ಅದನ್ನ ನೀವು ಕ್ಯಾರಿ ಮಾಡಲ್ಲ, ಮಾತಾಡ್ತೀರಾ. So this is what this person is thinking about you ಅಂತ ನಾನು ಹೇಳ್ಬೋದು. ನನ್ನ ವ್ಯಕ್ತಿ ಹತ್ರ ನಾನು ಎಷ್ಟೇ ಜಗಳ ಆಡಿದ್ರು ಆ ಜಗಳನ ಅವ್ರು ಕ್ಯಾರಿ ಔಟ್ ಮಾಡಲ್ಲ. ಸೊ ಇನ್ನು ಆ ಒಂದು ವ್ಯಕ್ತಿ ನನಗೆ ಮಾತಾಡಿಸ್ತಾರೆ, ಬಟ್ ಸರಿಯಾಗಿ ರೆಸ್ಪಾಂಡ್ ಮಾಡದೇ ಇರ್ಬೋದು. ಮಾತು ಯಾವತ್ತಿಗೂ ಕೂಡ ಬಿಡೋದಿಲ್ಲ, ಇವ್ರು ಯಾವತ್ತಿಗೂ ಸೈಲೆಂಟ್ ಆಗಿ ಮೌನವಾಗಿರೋದಿಲ್ಲ. ಸೊ ಏನಾದ್ರೂ ಒಂದು ಹೇಳ್ತಾರೆ, ಇದಕ್ಕೆ ನಿಮ್ಮ ವ್ಯಕ್ತಿ ತುಂಬಾನೇ ಖುಷಿ ಪಡ್ತಾರೆ. ಸೊ ಬೇರೆಯವ್ರ ಕಪಲ್ಸ್ ತರ ನೀವಿಬ್ರು ಯಾವಾಗ್ಲೂ ಜಗಳ ಆಡೋದು, ಆ ಜಗಳನ ಮತ್ತೆ ಕ್ಯಾರಿ ಔಟ್ ಮಾಡೋದೆಲ್ಲ ಮಾಡೋದಿಲ್ಲ. ಅಂಡ್ ನೀವು ತುಂಬಾನೇ ಮೆಚೂರ್ ಆಗಿದ್ದೀರಾ ಅನ್ನೋದು ಇವ್ರಿಗೆ ತುಂಬಾನೇ ಅನ್ಸುತ್ತೆ. ಸೊ ನನ್ನ ವ್ಯಕ್ತಿ ತುಂಬಾ ಸ್ಟ್ರಾಂಗ್, ಇಂಡಿಪೆಂಡೆಂಟ್, ಸ್ಟೇಬಲ್ ಅಂಡ್ ತುಂಬಾನೇ ಈ ಒಂದು ವ್ಯಕ್ತಿ ಮೆಚುರಿಟಿ ಇದೆ, ಇವ್ರು ಯಾವ್ದೇ ರೀತಿ ಇಮ್ಮೆಚೂರ್ ತರ ನಡ್ಕೊಳ್ಳೋದಿಲ್ಲ. This person is very mature ಅನ್ನೋದು ಅವ್ರಿಗೆ ತುಂಬಾನೇ ಫೀಲ್ ಆಗುತ್ತೆ. ಅಂಡ್ ಇನ್ನೊಂದೇನು ಅಂತ ಅಂದ್ರೆ ಕ್ವೀನ್ ಆಫ್ ಕಪ್ಸ್ ಇರೋದ್ರಿಂದ ಅವರ ಜೀವನದಲ್ಲಿ ನೀವೊಂದು ಕ್ವೀನ್ ತರ ಇದ್ದೀರಾ, ಕಿಂಗ್ ತರ ಇದ್ದೀರಾ. ಸೊ ಅವರು ನಿಮ್ಮನ್ನ ಆ ರೀತಿ ನೋಡ್ತಿದ್ದಾರೆ. ಅವರ ಜೀವನದಲ್ಲಿ ಯಾರು ಇರ್ಲಿ ಬಿಡ್ಲಿ, ನೀವಿಲ್ಲ ಅಂತ ಅಂದ್ರೆ this person will definitely shut down their life ಅಂತಾನೆ ಹೇಳ್ಬೋದು. ಅವ್ರಿಗೆ ಗೊತ್ತಾಗಲ್ಲ, ಅವ್ರು ಇಮ್ಯಾಜಿನ್ ಕೂಡ ಮಾಡ್ಕೊಂಡಿಲ್ಲ ನೀವಿಲ್ದೆ ಅವರ ಜೀವನ ಹೇಗಿರ್ಬೋದು ಮುಂದೆ ಅಂತ. ಅಷ್ಟು ಮಟ್ಟಿಗೆ ನಿಮ್ಮ ಮೇಲೆ ಅವರು ಅಟ್ಯಾಚ್ಮೆಂಟ್ ಆಗಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಲವ್ ಇದೆ, ಅಟ್ಯಾಚ್ಮೆಂಟ್ ಇದೆ, ಫಿಸಿಕಲ್ ಅಟ್ರಾಕ್ಷನ್ ಇದೆ, ಇನ್ಫ್ಯಾಕ್ಚುಯೇಷನ್ ಇದೆ, ತುಂಬಾ ತುಂಬಾ ಪ್ರೀತಿ ಇದೆ ಅಂತ ಹೇಳ್ಬೋದು. ನಿಮ್ಮಿಬ್ಬರು ಮಧ್ಯೆ ಎಷ್ಟು ಪ್ರೀತಿ ಇದೆ ಅಂತ ಅಂದ್ರೆ that cannot measure ಅಂತ ಹೇಳ್ತಾರಲ್ವಾ, ಅದೇ ರೀತಿ ಪ್ರೀತಿ ಇದೆ. ಅಂಡ್ ಏಸ್ ಆಫ್ ಸೋರ್ಡ್ಸ್ ಇದೆ. ಸೊ ಡೆಫಿನೆಟ್ಲಿ ನೀವೇನಾದ್ರೂ ಮ್ಯಾರೇಜ್ಗೆ ಪ್ಲಾನ್ ಮಾಡ್ತಾ ಇದ್ರೆ, ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ಆದಷ್ಟು ಬೇಗ ನಿಮ್ಮ ಹತ್ರ ಮ್ಯಾರೇಜ್ ಬಗ್ಗೆ, ಮ್ಯಾರೇಜ್ ಪ್ರಪೋಸಲ್ ಬಗ್ಗೆ ಅಥವಾ ಮದ್ವೆ ಆಗೋದ್ರ ಬಗ್ಗೆ ನಿಮ್ಮ ಹತ್ರ ಪ್ಲಾನ್ ಮಾಡ್ತಾರೆ ಅಂತ ಹೇಳ್ಬೋದು. ಇಲ್ಲಿ ತುಂಬಾ ವೇಟ್ ಮಾಡ್ತಾ ಇದ್ರೆ ಒಂದ್ ವ್ಯಕ್ತಿಗೋಸ್ಕರ, ನನಗೆ ಮ್ಯಾರೇಜ್ ಕಮಿಟ್ಮೆಂಟ್ ಯಾವಾಗ ಕೊಡ್ತಾರೆ, ಯಾವಾಗ ನಮ್ಮಿಬ್ರ ಮಧ್ಯೆ ಮದ್ವೆ ಆಗತ್ತೆ, ಯಾವಾಗ ನಾವಿಬ್ರು ಒಂದು ಕಪಲ್ ತರ ಇರ್ತೀವಿ, ಯಾವಾಗ ನಮ್ಮಿಬ್ಬರ ಮಧ್ಯೆ ಮದ್ವೆ ಆಗತ್ತೆ ಅಂತ ನೀವು ತುಂಬಾನೇ ವೇಟ್ ಮಾಡ್ತಾ ಇದ್ರ. ಮೋರ್ ದೆನ್ ಈ ಒಂದು ಮದ್ವೆ ವಿಚಾರಕ್ಕೇನೆ ಮೇ ಬಿ ನಿಮ್ಮಿಬ್ರ ಮಧ್ಯೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಿರ್ಬೋದು ಅಂತನೂ ಕೂಡ ಹೇಳ್ಬೋದು. But definitely within this year ಅಥವಾ ನೆಕ್ಸ್ಟ್ ಇಯರ್ ಒಳಗಡೆ ಒಂದು ವ್ಯಕ್ತಿ ಮ್ಯಾರೇಜ್ ಪ್ರಪೋಸಲ್ ಬಗ್ಗೆ ನಿಮ್ಮ ಹತ್ರ ಮಾತಾಡಿ, ಅವರ ಮನೆಗಳಲ್ಲೂ ಮಾತಾಡಿ ಮದ್ವೆ ಆಗ್ತಾರೆ ಅಂತ ಹೇಳ್ತೀನಿ. ಇನ್ the next 1 year ಅಲ್ಲಿ ನಿಮ್ಮಿಬ್ಬರ ಮಧ್ಯೆ ಮ್ಯಾರೇಜ್ ಕೂಡ ಆಗುವಂತ ಪಾಸಿಬಿಲಿಟೀಸ್ ತುಂಬಾನೇ ಇದೆ. ಸೊ ನೀವು ತುಂಬಾ ವೇಟ್ ಮಾಡ್ತಾ ಇದ್ರೆ, actually you are manifesting your marriage with your desire partner ಅಂತ ಹೇಳ್ಬೋದು. ನಿಮ್ಮ ಪಾರ್ಟ್ನರ್ ಜೊತೆಗೆ ಮ್ಯಾರೇಜ್ ನ ನೀವು ತುಂಬಾನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ ಅಂಡ್ ಮ್ಯಾನಿಫೆಸ್ಟ್ ಕೂಡ ಮಾಡ್ತಾ ಇದ್ರ. ಸೊ ಇದೆಲ್ಲಾನು ಕೂಡ ಕಾರ್ಡಲ್ಲಿ ಕಾಣಿಸ್ತಾ ಇದೆ. ಸೊ I think ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ತಕ್ಕ ಹಾಗೆ ಡೆಫಿನೆಟ್ಲಿ ಆ ಒಂದು ಸಿಚುಯೇಷನ್ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ. ಆದಷ್ಟು ಬೇಗ ನಿಮ್ಮ ಮ್ಯಾರೇಜ್ ಆಗುತ್ತೆ ಅಂತ ಹೇಳ್ತೀನಿ ನಿಮ್ಮ ಪಾರ್ಟ್ನರ್ ಜೊತೆಗೆ. ಅಂಡ್ ಇಲ್ಲಿ there is lot of emotion, sentiment ತುಂಬಾನೇ ಇದೆ ನಿಮ್ಮಿಬ್ಬರ ಮಧ್ಯ. ಎಷ್ಟೇ ಜಗಳ ಆಡಿದ್ರು ಅಥವಾ ನೀವು ಬೇಕಾಗೇ ಇಲ್ಲ ಅಂತ ತುಂಬಾ ಸತಿ ಬ್ರೇಕಪ್ ಮಾಡ್ಕೊಂಡು ಹೋಗಿರೋದಿದೆ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರೋದಿದೆ, ಅದೆಲ್ಲಾನು ಕೂಡ ಇದ್ರು still you are being with this partner ಅಂತ ಅಂದ್ರೆ this is a blessing ಅಂತ ಹೇಳ್ಬೋದು. ಇದೊಂದು ಬ್ಲೆಸ್ಸಿಂಗ್ ತರ ನಂಗೆ ಕಾಣಿಸ್ತಾ ಇದೆ. And this person feel very much satisfied in this connection. So ತುಂಬಾನೇ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮಿಬ್ರು ಮಧ್ಯ. ಸೊ ಡೆಫಿನೆಟ್ಲಿ ನೀವೇನ್ ಪ್ಲಾನ್ ಮಾಡ್ತಾ ಇದ್ರ ಅಥವಾ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ ಈ ಒಂದು ವ್ಯಕ್ತಿ ಕಡೆಯಿಂದ, ಕಮಿಟ್ಮೆಂಟ್ ಆಗಿರ್ಬೋದು, ಲವ್ ಆಗಿರ್ಬೋದು, ಅಟೆನ್ಷನ್ ಆಗಿರ್ಬೋದು, ಅದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ಕಡೆಯಿಂದ ನಿಮ್ಗೆ ಅದು ಸಿಕ್ಕೇ ಸಿಗತ್ತೆ. ವೇಟ್ ಮಾಡಿ. ಅಂಡ್ ಡೆಫಿನೆಟ್ಲಿ ಒಂದು huge apology is coming on your way ಅಂತ ಹೇಳ್ಬೋದು. ಯಾಕಂದ್ರೆ ನಿಮಗೆ ಹರ್ಟ್ ಮಾಡಿದರೆ, ನೀವು ಹೇಳೋ ಒಂದು ವಿಚಾರಗಳನ್ನ ಅವ್ರು ಯಾವ್ದೇ ತರನೋ ನೆಗೆಟಿವ್ ಆಗಿ ಕನ್ವೆ ಮಾಡ್ಕೊಂಡು ಅದಕ್ಕೆ ಅವರು ಸರಿಯಾಗಿ ನಿಮ್ಮ ಹತ್ರ ತುಂಬಾನೇ ಸ್ಪಂದಿಸದೇ ಇರೋದು ಇದೆ, ಅವಾಯ್ಡ್ ಮಾಡಿರೋದಿದೆ, ಇಗ್ನೋರ್ ಮಾಡಿರೋದಿದೆ. ಅದಕ್ಕೆ ನಿಮ್ಮ ಹತ್ರ ಬಂದವರು ಸಾರಿ ಕೇಳಬೇಕು ಅನ್ಕೊಂಡಿದ್ದಾರೆ. ಸೊ ಜಸ್ಟ್ ವೇಟ್ ಅಂತ ಹೇಳ್ತಾ, God bless you guys.